ಅಂಗಿನೊಳಗ ಜಾಂಗೋ ಏತ್ರಿಯ ಸೋಲ ಸ್ವಾಮಿ ಸೋನಯ್ಯ ಮಾಡಿದು ಜಗುಳ ಸ್ವಾಮಿ ಸೋನಯ್ಯ ಮಾಡಿದು ಜಗುಳ ಕುದರೆ ಜೋಲ್ ಜಾಲೋ ಏತ್ರಿಯ ಸೋಲ ಹೇಳ್ತೇನೆ ಕೇಳಾರೆ ಕುದರಿಯ ಕುಲ.
ಕುದುರೆ ಜೋಲ್ ಜಾಲೋ ಏತ್ರೆ ಅಸೋಲ ಎತ್ತೇನೆ ಕೇಳಾರೆ ಕುದುರೆ ಅಕೋಲ.
ಆ ಕುದರೆ ಜೋಲ್ ಜಾಲೋ ಏತ್ರಿಯ ಸೋಲ ಹೇಳ್ತೇನೆ ಕೇಳಾರೆ ಕುದರಿಯ ಕುಲ.
ಕುದುರೆ ಜೋಲ್ ಜಾಲೋ ಏತ್ರೆ ಅಸೋಲ ಹೇಳ್ತೇನೆ ಕೇಳಾರೆ ಕುದುರೆ ಕುಲ.
ಆ ಶಿವನ ಕಡಲಿಂದ ಅವರು ಮೇಲ ಲಡಾಯಿ ಮಾಡವು ಮೇದೆದಿಲ್ಲ ಲಡಾಯಿ ಮಾಡವು ಮೇದೆದಿಲ್ಲ ಮೊದಲ್ ತಾವು ಬರೆದು ಕೊಟ್ಟಿದ್ದಾರಲ್ಲ ಬರೆದು ಪರೋಕಾರ ನಡೆಯಲಿಲ್ಲ.
ಮೊದಲ್ ತಾವು ಬರೆದು ಕೊಟ್ಟಿದಾರಲ್ಲ ಬರೆದ ಪರಕಾರ ನಡೆಯಲಿಲ್ಲ.
ಮೊದಲ್ ತಾವು ಬರೆದು ಕಟ್ಟಿದಾರಲ್ಲ ಬರೆದು ಪರೋಕಾರ ನಡೆಯಲಿಲ್ಲ.
ಮೊದಲ್ ತಾವು ಬರೆದು ಕೊಟ್ಟಿದಾರಲ್ಲ ಬರೆದ ಪರಕಾರ ನಡೆಯಲಿಲ್ಲ.
ಆ ಜಗಳ ನಡೆದೇ ತಿರಾಣ ಗದಲ ಟೋಪು ಟೋ ಬಾಕಿ ಬಾಣ ಬಿಲ್ಲ ಟೋಪು ಟೋ ಬಾಕಿ ಬಾಣ ಬಿಲ್ಲ ಹಳಿಯ ಪರುಕಾರ ಸುರಿಸಿದನಲ್ಲ ಸ್ವಾಮಿ ಮನಸ್ಸಿಗೆ ತಿಳೋದನಲ್ಲ.
ಮಳೆ ಪರಕಾರ ಸುರಿಸಿದರಲ್ಲ ಸ್ವಾಮಿ ಮನಸ್ಸಿಗೆ ತಿಳಿದನಲ್ಲ.
ಆ ಮಳೆಯ ಪರುಕಾರ ಸುರಿಸಿದನಲ್ಲ ಸ್ವಾಮಿ ಮನಸ್ಸಿಗೆ ತಿಳೋದನಲ್ಲ.
ಮಳೆಯ ಪರಕಾರ ಸುರಿಸಿದರಲ್ಲ ಸ್ವಾಮಿ ಮನಸ್ಸಿಗೆ ತಿಳಿದನಲ್ಲ.
ಆ ಕುದುರೆ ಮೇಲಿಂದ ಹೇಳೋದನಲ್ಲ ಕುದುರೆ ಬಾಳ್ ತಿಪ್ಪಲ್ ತಿಂದಿತಲ್ಲ ಕುದುರೆ ಬಾಳ್ ತಿಪ್ಪಲ್ ತಿಂದಿತಲ್ಲ ಲಗಾಮ್ ತೆಗೆದ ಕುದುರೆ ಬೇಟನಲ್ಲ ಬೇಟಗಳಿಗಾಗ ಒಡೆತ್ರಿ ಹಾಕ.
ಲಗಾಮ್ ತೆಗೆದ ಕುದುರೆ ಬೆಟ್ಟನಲ್ಲ ಬೆಟ್ಟಗಳಿಗಾಗ ಒಡೆತ್ರಿ ಹಗ್ಗ.
ಲಗಾಮ್ ತೆಗೆದ ಕುದುರೆ ಬೇಟನಲ್ಲ ಬೇಟಗಳಿಗಾಗ ಒಡೆತ್ರಿ ಹಾಕ.
ಲಗಾಮ್ ತೆಗೆದ ಕುದುರೆ ಬೆಟ್ಟರಲ್ಲ ಬೆಟ್ಟಗಳಿಗಾಗ ಒಡೆತ್ರಿ
ಆ ಯಜಿದ ಮೊಡೆದಾರ ಬಂದಿದ್ದನಲ್ಲ, ಅವಾಗ ಹುನ್ನಾರ ಹಾದಿತಲ್ಲ, ಅವಾಗ ಹುನ್ನಾರ ಹಾದಿತಲ್ಲ. ಮೂರ ದಿವಸ ಆಯ್ತು ನೇರ ಎಲ್ಲ, ಸ್ವಾಮಿ ಜೀವ ಹೋಗಿ ಬೇದನಲ್ಲ.
ಮೂರ ದಿವಸ ಆಯ್ತು ನೀರು ಇಲ್ಲ, ಸ್ವಾಮಿ ಜೀವ ಹೋಗಿ ಬೇದನಲ್ಲ.
ಮೂರ ದಿವಸ ಆಯ್ತು ನೇರ ಎಲ್ಲ, ಸ್ವಾಮಿ ಜೀವ ಹೋಗಿ ಬೇದನಲ್ಲ.
ಮೂರ ದಿವಸ ಆಯ್ತು ನೀರು ಇಲ್ಲ, ಸ್ವಾಮಿ ಜೀವ ಹೋಗಿ ಬೇದನಲ್ಲ.
ಹೇಳ್ತೀನಿ ಕೇಳಾರೆ ಕೋದರಿಯ ಕುಲ, ನೇತ್ರ ಹಚ್ಚಿಕೊಂಡಿತ್ತು ಹಣಿಯ ಮೇಲೈ, ನೇತ್ರ ಹಚ್ಚಿಕೊಂಡಿತ್ತು ಹಣಿಯ ಮೇಲೈ. ಸ್ವಾಮಿ ಮೇಲೆ ತನ್ನ ಕಣ್ಣೀರ ಸುರಸಿ ಬೆರಕ ನಡದೇತ್ರಿ ತೋರ್ತು ಕಾಲ.
ಸ್ವಾಮಿ ಮೇಲೆ ತನ್ನ ಕಣ್ಣೀರ ಸೊರಸೆ ಡಿರಕ್ಕೆ ನಡೆದೇತ್ರೆ ತೋರ್ತ ಕಾಲ.
ಸ್ವಾಮಿ ಮೇಲೆ ತನ್ನ ಕಣ್ಣೀರ ಸುರಸಿ ಡಿರಕ್ಕೆ ನಡೆದೇತ್ರೆ ತೋರ್ತು ಕಾಲ.
ಸ್ವಾಮಿ ಮೇಲೆ ತನ್ನ ಕಣ್ಣೀರ ಸೊರಸೆ ಡಿರಕ್ಕೆ ನಡೆದೇತ್ರೆ ತೋರ್ತ ಕಾಲ.
ಕಾಲಿ ಕುದುರೆ ಬರುವಾಗ ಮಾಲೆ ಕಂಡಳಲ್ಲ, ಭವನ ಜೀವ ಹೋಗಿ ಬೇದಳಲ್ಲ, ಭವನ ಜೀವ ಹೋಗಿ ಬೇದಳಲ್ಲ. ಎನ್ನ ಕೊರಳಾಣಿ ನಿನ್ನ ಪದದ ಮೇಲ, ಸ್ವಾಮಿ ಎಲ್ಲಾನ ಏಳಕುಲ್ಲ.
ಎನ್ನ ಪರದಾಣಿ ನಿನ್ನ ಪದದ ಮೇಲ, ಸ್ವಾಮಿ ಎಲ್ಲಾನ ಹೇಳಕೊಲ್ಲ.
ಎನ್ನ ಕೊರಳಾಣಿ ನಿನ್ನ ಪದದ ಮೇಲ, ಸ್ವಾಮಿ ಎಲ್ಲಾನ ಏಳಕುಲ್ಲ.
ಎನ್ನ ಕೊರಳಾಣಿ ನಿನ್ನ ಪದದ ಮೇಲ, ಸ್ವಾಮಿ ಎಲ್ಲಾನ ಹೇಳಕೊಲ್ಲ.
ಕುದರಿಯಳ ತೇತ್ರ ಕರೆದು ಮಾತ, ತೊರಾಸ್ತಿತ್ತು ಹಣಿಯ ಮೇಲೆಂದು ನೇತ್ರ, ತೊರಾಸ್ತಿತ್ತು ಹಣಿಯ ಮೇಲೆಂದು ನೇತ್ರ. ತಲೆಯ ಹಾಕತೇತ್ತು ಹೌದೌದಂತ ಸ್ವಾಮಿ ತೀರಾನ ಏವತ್ತ.
ತಲೆಯಲಾಕತೇತ್ರೆ ಹೌದೌದಂತ ಸ್ವಾಮಿ ತೀರಾನ ಏವತ್ತ.
ತಲೆಯ ಹಾಕತೇತ್ರಿ ಹೌದೌದಂತ ಸ್ವಾಮಿ ತೀರಾನ ಹೇವತ್ತ.
ತಲೆಯಾಕತೇತ್ರೆ ಹೌದೌದಂತ ಸ್ವಾಮಿ ತೀರಾನ ಏವತ್ತ.
ಆ ಇಷ್ಟು ಎಳೆ ಕುದರಿಗಾಗಿತ್ತು ಸುಸ್ತ, ಜಮಾಲ್ ದಿನ್ನಿ ಬಂದ ಬಲಿಯಲ್ಲಿ ನಿಂತ, ಜಮಾಲ್ ದಿನ್ನಿ ಬಂದ ಬಲಿಯಲ್ಲಿ ನಿಂತ. ಕುದುರೆ ಕಡಕೊಂಡು ಭೂಮಿಗೆ ಬೇತ, ಬೆದ್ದಗಳಿಗಾಗ ಹೋಯ್ತು ಪ್ರಾಣ.
ಕುದುರೆ ಕಳಕೊಂಡು ಭೂಮಿಗೆ ಬೇತ ಬೇದ್ದ ಗಳಿಗಾಗ ಹೋಯ್ತು ಪ್ರಾಣ.
ಕುದುರೆ ಕಡ ಕಂಡ ಬೊಮ್ಮೆಗೆ ಬೇತ ಬೆದ್ದಗಳಿಗಾಗ ಹೋಯ್ತು ಪ್ರಾಣ.
ಕುದುರೆ ಕಳಕೊಂಡು ಭೂಮಿಗೆ ಬೇತ ಬೇದ್ದ ಗಳಿಗಾಗ ಹೋಯ್ತು ಪ್ರಾಣ.
ನಳೆ ಹೋರ ಹಂಬದು ಶಿಸ್ತ ಕುಂಜಿಮಿ ತಾಯಿ ದಯವು ನಮ್ಮ ಸೂತ, ಕುಂಜಿಮಿ ತಾಯಿ ದಯವು ನಮ್ಮ ಸೂತ. ಅಲೈನಾಡಲ್ಲಿ ಹುಡುಗರು ಸೇಸ್ತ ರಿವಾಯ್ತೇಳಲ್ಲಿ ಬಂದು ಬಸ್ತ.
ಹಲಯಾಡಲ್ಲಿ ಹುಡುಗರು ಸೇಸ್ತ ರಿವಾಯ್ತಾಡಲ್ಲಿ ಬಂದು ಬಸ್ತ.
ಅಲೈನಾಡಲ್ಲಿ ಹುಡುಗರ ಸೇಸ್ತ ರಿವಾಯ್ತೇಳಲ್ಲಿ ಬಂದ ಬಸ್ತ.
ಹಲೈ ಹಾಡಲ್ಲಿ ಹುಡುಗರು ಸೇಸ್ತ ರಿವಾಯ್ತಾಡಲ್ಲಿ ಬಂದು ಬಸ್ತ.
ರಾಯ್ಮೋ.